ಜೈ ಶ್ರೀರಾಮ್. ಎಲ್ಲ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಮೊದಲನೇದಾಗಿ ಮುನ್ನೂರ ನಾಲ್ಕು ಸಬ್ಸ್ಕ್ರೈಬರ್ಸ್ ಆಗಿರೋದಕ್ಕೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದ ಉದ್ದೇಶ ಏನು ಅಂದರೆ, ನಮ್ಮ ಹಿಂದೂ ಧಾರ್ಮಿಕ ಆಚರಣೆಗಳಲ್ಲಿ ಪ್ರತಿಯೊಂದು ಆಚರಣೆಗೂ ಯಾವುದೋ ಒಂದು ಕಾರಣ ಇರುತ್ತೆ. ಆದರೆ ಯಾರೂ ಅದನ್ನು ತಿಳಿಯೋಕ್ಕೂ ಹಾಗೂ ತಿಳಿಸೋದಕ್ಕೂ ಪ್ರಯತ್ನ ಪಡೋದಿಲ್ಲ. ಯಾವಾಗ ಆ ಆಚರಣೆಯ ಅರ್ಥ ತಿಳಿದಿರಲ್ವೋ ಆವಾಗ ಅದನ್ನು ಅರ್ಥ ತಿಳಿಯದೇನೆ ಯಥಾವತ್ತಾಗಿ ಆಚರಿಸ್ಕೊಂಡು ಬರುವಂಥ ರೂಢಿ ಬರುತ್ತೆ. ಹೇಗೆ ಅಂದರೆ, ಸಣ್ಣ ಸಣ್ಣ ಮಕ್ಕಳು ತಂದೆ ತಾಯಿಯನ್ನು ಪ್ರಶ್ನಿಸೋದು ಹೆಚ್ಚು. ಅವ್ರ ಪ್ರಶ್ನೆ ಕೇಳಿದಾಗೆಲ್ಲ ಅದಕ್ಕೆ ಉತ್ತರ ಗೊತ್ತಿಲ್ಲದೆ ಏನು ಈ ಥರ ಪ್ರಶ್ನೆ ಕೇಳ್ತಾನೆ ಅಂತ ಹೇಳಿಬಿಟ್ಟು ಅವರನ್ನು ಬೈದು ಸುಮ್ಮನಾಗಿಸುವಂಥದ್ದು ಹಲವು ಕಡೆ ನೋಡಿರ್ತೀವಿ. ಆದರೆ ಆ ಪ್ರಶ್ನೆಗೆ ಉತ್ತರ ಹುಡುಕುವಂಥ ಕೆಲಸ ಯಾರೂ ಮಾಡೋಕ್ಕೆ ಹೋಗಲ್ಲ. ಒಂದ್ಸಲಿ ಒಂದು ಕುಟುಂಬ ಇರುತ್ತೆ. ಅದರಲ್ಲಿ ತಂದೆ, ತಾಯಿ ಮತ್ತು ಮಗ ಇರ್ತಾರೆ. ತಂದೆ ಏನು ಮಾಡ್ತಿರ್ತಾರೆ, ಪ್ರತಿ ಸಲ ಅವ್ರ ತಂದೆಯ ಶ್ರಾದ್ದ ಬಂದಾಗ ಅವ್ರ ಮನೇಲಿ ಒಂದು ಬೆಕ್ಕು ಸಾಕ್ಕೊಂಡಿರ್ತಾರೆ. ಆ ಬೆಕ್ಕನ್ನು ಒಂದು ಕಂಬಕ್ಕೆ ಕಟ್ಟಾಕಿ ಶ್ರಾದ್ದ ಮಾಡುವಂಥದ್ದು ಅವ್ರ ತಂದೆಯ ವಾಡಿಕೆ ಆಗಿರುತ್ತೆ. ಅದನ್ನು ಆ ಮಗ ನೋಡಿ ನೋಡ್ತಾ ಇರ್ತಾನೆ ಪ್ರತಿ ಬಾರಿ. ಆದರೆ ಮಗ ಅದನ್ನು ಪ್ರಶ್ನೆ ಮಾಡೋಕ್ಕೆ ಹೋಗಲ್ಲ. ಹೀಗಾಗಿ ಮುಂದೆ ಅವ್ರ ತಂದೆ ತೀರ್ಕೊಂಡಾಗ ಅವರ ಶ್ರಾದ್ದ ಮಾಡಬೇಕಾಗಿ ಬರುತ್ತೆ. ಮನೇಲಿ ಬೆಕ್ಕು ತೀರ್ಕೊಂಬಿಟ್ಟಿರುತ್ತೆ. ಬೆಕ್ಕಿಲ್ಲ ಅಂತ ಹೇಳಿ ತಮ್ಮ ಊರಲ್ಲಿ ಮತ್ತು ಪಕ್ಕದೂರಲ್ಲೆಲ್ಲ ಹುಡುಕಾಡಿಸಿ ಕಡೆಗೆ ಒಂದು ಬೆಕ್ಕನ್ನು ತಂದು ಅದನ್ನು ಅದೇ ಮ ಗೂಟಕ್ಕೆ ಕಟ್ಟಾಕಿ ಶ್ರಾದ್ದ ಮಾಡುವಂಥದ್ದು ಮಗನ ವಾಡಿಕೆ ಆಗುತ್ತೆ. ಇದರಲ್ಲಿ ತಂದೆ ಏನಕ್ಕೆ ಬೆಕ್ಕನ್ನು ಕಟ್ಟಾಕ್ತಾಯಿದ್ರು ಅಂತ ತಂದೆನೂ ಹೇಳಲಿಲ್ಲ, ಮಗನೂ ಕೇಳೋ ಧೈರ್ಯ ಮಾಡಲಿಲ್ಲ, ಯೋಚನೆ ಮಾಡೋಕ್ಕೂ ಹೋಗಲಿಲ್ಲ. ಹಾಗಾಗಿ ಮಗ ತನ್ನ ಊರಲ್ಲಿ ಮತ್ತು ಪಕ್ಕದ ಊರುಗಳಲ್ಲೆಲ್ಲ ಬೆಕ್ಕನ್ನು ಹುಡುಕಾಡಿ ತರಬೇಕಾದ ಪರಿಸ್ಥಿತಿ ಬಂತು. ಇನ್ನೊಮ್ಮೆ ಒಬ್ಬಾತ ತನ್ನ ತಂದೆಯ ಅಸ್ಥಿಕೆಗಳನ್ನು ಕಾಶಿ ಗಂಗೆಯಲ್ಲಿ ಕಲಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಚೊಂಬಿನಲ್ಲಿ ತನ್ನ ತಂದೆಯ ಅಸ್ಥಿಕೆಗಳನ್ನು ಇಟ್ಕೊಂಡು ಕಾಶಿಗೆ ತೆರಳ್ತಾನೆ. ಅಲ್ಲಿ ಗಂಗಾ ನದಿಲಿ ಸ್ನಾನ ಮಾಡಬೇಕು ಅಂತ ಹೇಳಿ ಅಲ್ಲೇ ದಡದ ಮೇಲೆ ಇಟ್ಟು ಆ ಚೊಂಬನ್ನು ಇಟ್ಟು ಹೋದರೆ ಆ ಚೊಂಬು ಕಾಣೆಯಾಗುವ ಸಾಧ್ಯತೆ ಇದೆ ಅಂತ ಹೇಳಿ ಒಂದು ಗುಣಿ ತೋಡಿ ಅದರಲ್ಲಿ ಚೊಂಬನ್ನಿಟ್ಟು ಮರಳಿನ ಲಿಂಗವನ್ನು ಮಾಡ್ತಾನೆ. ಈ ರೀತಿ ಸೈಕತ ಲಿಂಗವನ್ನು ಮಾಡಿ ಗಂಗಾ ನದಿಯಲ್ಲಿ ಸ್ನಾನಕ್ಕೆ ಅಂತ ತೆರಳ್ತಾನೆ. ಸ್ನಾನವನ್ನು ಮುಗಿಸಿ ಹೊರಗೆ ಬಂದು ನೋಡೋ ಅಷ್ಟೊತ್ತಿಗೆ ಆ ಗಂಗಾ ನದಿಯ ದಡದ ತುಂಬ ಮರಳಿನ ಲಿಂಗಗಳೇ ಕಾಣಿಸುತ್ತೆ. ಆವಾಗ ಯಾರೋ ಒಬ್ರನ್ನ ಕರೆದ್ಬಿಟ್ಟು, ಏನಿದು ಇಷ್ಟೊಂದು ಮರಳಿನ ಲಿಂಗಗಳಿದೆ ಗಂಗಾ ನದಿ ದಡದಲ್ಲಿ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಸ್ವಾಮಿ, ನೀವು ಆವಾಗಲೇ ಮರಳಿನ ಲಿಂಗವನ್ನು ಮಾಡಿ ಗಂಗಾ ನದಿಲಿ ಸ್ನಾನ ಮಾಡೋಕ್ಕೆ ಹೋಗಿದ್ದನ್ನು ನಾವು ನೋಡಿದ್ವಿ. ಇದು ಗಂಗ್ ಕಾಶಿಯ ಆಚರಣೆನೇನೋ, ಈ ರೀತಿ ಮಾಡಿದ್ರೆ ನಮಗೆ ಇನ್ನೂ ಹೆಚ್ಚು ಪುಣ್ಯ ಸಿಗುತ್ತೇನೋ ಅಂತ ಹೇಳಿ ನಾವು ನೀವು ಮಾಡ್ದಂಗೆ ಮರಳಿನ ಲಿಂಗಗಳನ್ನು ಮಾಡಿಟ್ಟಿದ್ದೀವಿ ಅಂತ ಹೇಳ್ತಾರೆ. ಆಗ ಆತ ಅನ್ಕೊತಾನೆ, ಇದು ಅಂಧಾನುಕರಣೆ, ನಾನು ಮಾಡಿದ್ದನ್ನು ಅರ್ಥ ತಿಳಿದೇ ಇವ್ರು ಈ ಥರ ಮಾಡಿದ್ದಾರೆ ಅಂತ ಆತ ಅಂದ್ಕೊಂಡು ಆಶ್ಚರ್ಯ ಪಡ್ತಾನೆ.
ಮತ್ತೊಂದು ಸಂದರ್ಭದಲ್ಲಿ ನಮ್ಮೂರಿನ ಹಿರಿಯರೊಬ್ಬರು ಪೋಸ್ಟ್ ಆಫೀಸ್ಗೆ ಕೆಲಸಕ್ಕೆ ಅಂತ ತೆರಳ್ತಾ ಇರ್ತಾರೆ. ಅವ್ರು ಹೋದಾಗ ಪೋಸ್ಟ್ ಆಫೀಸ್ ಹೊರಗೆ ಚಪ್ಪಲಿ ಬಿಟ್ಟು ಒಳಗೆ ಹೋಗಬೇಕಾಗತ್ತೆ. ಅವ್ರಿಗೆ ಕಣ್ಣು ಸ್ವಲ್ಪ ಮಂದವಾಗಿರೋದ್ರಿಂದ ಚಪ್ಪಲಿ ಬೇಗ ಗುರುತು ಸಿಗಲಿ ಅಂತ ಹೇಳಿ ಚಪ್ಪಲಿಗೆ ಒಂದು ದಾರ ಕಟ್ಕೊಂಡು ಹೋಗ್ತಾ ಇರ್ತಾರೆ. ಹೀಗೆ ಮುಂದೊಂದು ಬಾರಿ ಅವರು ಪೋಸ್ಟ್ ಆಫೀಸ್ಗೆ ತೆರಳಿದಾಗ ಅಲ್ಲಿ ಎಲ್ಲರ ಚಪ್ಪಲಿಗೂ ದಾರ ಕಟ್ಟಿರೋದು ನೋಡ್ತಾರೆ. ಅವರು ಯಾರೋ ಪಕ್ಕದಲ್ಲಿದ್ದ ಒಬ್ರನ್ನ ಕರೆದ್ಬಿಟ್ಟು, ಏನಪ್ಪ ಇಲ್ಲಿ ಎಲ್ಲರ ಚಪ್ಪಲಿಗೂ ದಾರ ಕಟ್ಟಿದೆ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಸ್ವಾಮಿ ಕಾಲಿಗೆ ಕ ದಾರ ಕಟ್ಕೊಂಡ್ರೆ ದೃಷ್ಟಿ ಕಣ್ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಅದೇ ಚಪ್ಪಲಿಗೆ ದಾರ ಕಟ್ಟಿದ್ರೆ ಅದಕ್ಕಿಂತ ದೃಷ್ಟಿ ಹೆಚ್ಚು ಕಡಿಮೆ ಆಗುತ್ತೆ ಅಂತ ಹೇಳಿ ಈ ರೀತಿ ಮಾಡಿದ್ದೀವಿ ಅಂತ ಹೇಳ್ತಾರೆ. ಅದನ್ನು ಕೇಳಿದ ಆ ಮೇಷ್ಟ್ರಿಗೆ ತುಂಬ ಆಶ್ಚರ್ಯ ಆಗತ್ತೆ. ಇದರಿಂದ ನಮಗೆ ತಿಳಿಯೋದೇನು ಅಂತಂದರೆ, ನಮ್ಮ ಹಿರಿಯರು ಮಾಡಿರುವಂಥ ಪ್ರತಿಯೊಂದು ಆಚರಣೆಗೂ ಏನೋ ಒಂದು ಕಾರಣ ಇರುತ್ತೆ. ಆದರೆ ಆ ಕಾರಣನ ತಿಳಿದೇ ನಾವು ಅದನ್ನು ಅಪ್ಪ ಹಾಕಿದ ಆಲದ ಮರ ಅಂತ ಹೇಳಿ ಅದಕ್ಕೆ ಸುತ್ಕೊಂಡು ಬಂದ್ಬಿಟ್ಟಿದ್ದೀವಿ. ಹಾಗಾಗಿ ಇನ್ನಾದರೂ ನಾವು ಎಚ್ಚೆತ್ಕೊಂಡು ಆ ಆಚರಣೆಗಳಿಗೆ ಕಾರಣ ತಿಳ್ಕೊಂಡು ಆಚರಿಸೋದು ಉತ್ತಮ ಅಂತ ನನ್ನ ಅಭಿಪ್ರಾಯ. ಇದೇ ರೀತಿ ಅತಿ ಹೆಚ್ಚು ಪ್ರೋತ್ಸಾಹ ಸಿಕ್ಕರೆ ಮುಂದೆ ಇನ್ನೂ ಇನ್ನೊಂದಷ್ಟು ವಿಡಿಯೋಗಳನ್ನು ಮಾಡ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.